ಕಳೆದ ಸೋಮವಾರ ಸುಮಾರು ಒಂದು 11-12 ಗಂಟೆ ಸಮಯದಲ್ಲಿ ಗೌರವಾನ್ವಿತ ಮುಖ್ಯ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ ಬಿ.ಆರ್. ಗವಾಯಿ ಅವರು ವಿರುದ್ಧವಾಗಿ ಒಬ್ಬ ಮನುವಾದಿ, ಜಾತಿವಾದಿ, ಕೋಮುವಾದಿ ಮತ್ತು ಮನು ಸಂವಿಧಾನವನ್ನು ಮನಸ್ಸಲ್ಲಿಟ್ಕೊಂಡು ಆ ಒಂದು ನ್ಯಾಯವಾದಿಗಳ ಏನು ಸಿಜೆಐ ಬಿ.ಆರ್. ಗವಾಯಿ ಅವರ ಮೇಲೆ ಚಪ್ಪಲಿ ಎಸ್ತಿರ್ತಕ್ಕಂಥ ಒಂದು ಘಟನೆ ಬಹುಜನ ಸಮಾಜ ಪಕ್ಷ ಭಾಳ ಉಗ್ರವಾಗಿ ಖಂಡಿಸ್ತೈತೆ. ಜೊತೆಗೆ ಏನು ಈ ಒಂದು ಘಟನೆ ಬರೀ ಆ ಒಂದು ಬಿ.ಆರ್. ಗವಾಯಿ ಅವರ ಮೇಲೆ ಮಾಡಿರ್ತಕ್ಕಂಥ ಒಂದು ದಾಳಿ ಅಲ್ಲ, ಅವಮಾನ ಅಲ್ಲ, ಇದು ಸಮಾನತೆಯನ್ನು ಸಾರುವ ಪ್ರಜಾಪ್ರಭುತ್ವ ವ್ಯವಸ್ಥೆ ಮೇಲೆ ಮಾಡಿರ್ತಕ್ಕಂಥ ಒಂದು ದಾಳಿ. ನ್ಯಾಯ ಮತ್ತು ಕಾನೂನನ್ನು ಎತ್ತಿ ಹಿಡಿಯುವಂಥ ಸಂವಿಧಾನದ ಮೂರನೇ ಅಂಗ ನ್ಯಾಯಾಂಗ. ಈ ನ್ಯಾಯಾಂಗ ಮೇಲೆ ಮಾಡಿರ್ತಕ್ಕಂಥ ಒಂದು ಭಯೋತ್ಪಾದನೆಯ ದಾಳಿ, ಈ ನೆಲದ ಕಾನೂನಿಗೆ ಮಾಡಿರ್ತಕ್ಕಂಥ ಅವಮಾನ, ಇದನ್ನು ಈ ದೇಶದ ನಾಗರಿಕರು, ಜಾತ್ಯತೀತ ಮನಸ್ಸಿರ್ತಕ್ಕಂಥವ್ರು, ಸಂವಿಧಾನವನ್ನು ಒಪ್ಕೊಳ್ಳೋಂಥವ್ರು, ನಿಜವಾದ ದೇಶ ಪ್ರೇಮಿಗಳು ಎಲ್ಲರೂ ಕೂಡ ಭಾಳ ಉಗ್ರವಾಗಿ ಖಂಡನೆ ಮಾಡಬೇಕು, ಖಂಡಿಸಬೇಕು ಅಂತೇಳಿ ನಾನು ಎಲ್ಲರಲ್ಲಿ ಕೂಡ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಇಡೀ ಇತಿಹಾಸದಲ್ಲಿ, ಭಾರತ ದೇಶದ ಇತಿಹಾಸದಲ್ಲಿ ನ್ಯಾಯಾಂಗ ವ್ಯವಸ್ಥೆಯನ್ನು ಎತ್ತಿ ಹಿಡಿಯುವಂಥ ಒಂದು ಸರ್ವೋಚ್ಚ ಜಾಗದಲ್ಲಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಡೆಸ್ತಾ ಇರ್ತಕ್ಕಂಥ ಒಬ್ಬ ಜಡ್ಜ್ ಮೇಲೆ ಚಪ್ಪಲಿ ಎಸಿತಾರೆ ಅಂತಂದರೆ ದೇಶ ಯಾವ ಕಡೆ ಹೋಗ್ತಾ ಇದೆ, ವ್ಯವಸ್ಥೆ ಯಾವ ರೀತಿ ಬದಲಾವಣೆ ಆಗಿದೆ ಅನ್ನೋದು ನಮ್ಮೆಲ್ಲರ ಆತಂಕವಾಗಿದೆ. ಈ ಒಂದು ಮನುವಾದಿ ರಾಕೇಶ್ ಕಿಶೋರ್ ಅಂತ ಏನಿದ್ದಾನೆ, ವಕೀಲನಾಗಿ ಈತ ಏನು ಕಲ್ತಿದ್ದಾನೆ, ಒಬ್ಬ ವಿದ್ಯಾವಂತ ನ್ಯಾಯವನ್ನು ಎತ್ತಿ ಹಿಡಿಯುವಂಥ ಒಂದು ಜಾಗದಲ್ಲಿರ್ತಕ್ಕಂಥ ಈತ ಈತನ ಒಂದು ಅನುಕೂಲಕ್ಕೆ ಆ ಜಡ್ಜು ತೀರ್ಪು ಕೊಡಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ಅವ್ರ ಮೇಲೆ ಚಪ್ಪಲಿ ಎಸೆಯುವಂಥದ್ದು ಇದು ಒಂದು ಮಾನಸಿಕ ಕಾಯಿಲೆ ಅಲ್ಲದೆ ಬೇರೇನಲ್ಲ. ಇದು ಮನು ಸಂವಿಧಾನ ಇನ್ನೂ ಕೂಡ ಈ ದೇಶದಲ್ಲಿ ಜಾರಿಯಲ್ಲಿದೆ ಅನ್ನೋದಕ್ಕೆ ಇದು ತಾಜಾ ಉದಾಹರಣೆ. ಇವತ್ತು ಈ ಒಂದು ಮನಸ್ಥಿತಿ ಬರೋದಕ್ಕೆ ಈತನಿಗೆ ಕಾರಣ ಏನು? ಇದರಿಂದ ಯಾರಿದ್ದಾರೆ? ಈತನನ್ನು ಈ ಒಂದು ಕೆಲಸ ಮಾಡೋದಕ್ಕೆ ಪ್ರಚೋದನೆ ಕೊಟ್ಟಂಥವ್ರು ಯಾರು ಅಂತೇಳಿ ನಮ್ಮೆಲ್ಲರ ಪ್ರಶ್ನೆ ಆಗಿದೆ. ಏನು ಈ ದೇಶದಲ್ಲಿ RSS ಅನ್ನೋಂಥ ಒಂದು ಸಂಘಟನೆ ಇದೆ. ಈ ಕೋಮುವಾದಿ ಸಂಘಟನೆ, ಈ ಮನುವಾದಿ ಸಂಘಟನೆ, ಈ ಸಂಘಟನೆಯಲ್ಲಿ ಈತ ಪ್ರೇರಣೆಯನ್ನು ತಗೊಂಡು ಇಂಥ ಒಂದು ಘಟನೆಯನ್ನು ಮಾಡಿದ್ದಾನೆ ಅನ್ನೋದು ನಮ್ಮೆಲ್ಲರ ಅನುಮಾನ ಆಗಿದೆ. ಇದಕ್ಕೆ ನೇರವಾದಂಥ ಹೊಣೆ RSS ಮತ್ತು ಏನು ಮೋಹನ್ ಭಾಗವತ್ ಅವರಿದ್ದಾರೆ, RSSನ ಮುಖ್ಯಸ್ಥರು, ಇವರೇ ಇದರ ನೇರ ಹೊಣೆ ಅಂತೇಳಿ ನಾವು ಇವತ್ತು ಹೇಳೋದಕ್ಕೆ ಬಯಸ್ತಾ ಇದ್ದೀವಿ. ಯಾಕೆಂದರೆ ಈ ದೇಶವನ್ನು ಯಾವ ಕಡೆ ತಗೊಂಡೋಗ್ತಾ ಇದ್ದಾರೆ ಅನ್ನೋದು ನಾವೆಲ್ಲರೂ ಪ್ರಶ್ನೆ ಮಾಡಬೇಕಾಗಿದೆ. ನಿಜವಾದ ದೇಶ ಪ್ರೇಮಿಗಳು, ದೇಶಕ್ಕೋಸ್ಕರ ಹೋರಾಟ ಮಾಡೋರು, ದೇಶಕ್ಕೋಸ್ಕರ ಪ್ರಾಣ ಕೊಡೋರು ಅಂತ ಹೇಳಿ ಬೊಬ್ಬೆ ಹೊಡಿತಾ ಇರ್ತಕ್ಕಂಥ ಈ RSSನ ಈ ಮನುವಾದಿ ಮನಸ್ಥಿತಿ ಈ ದೇಶದಿಂದ ಓಡಿಸ್ಬೇಕಾದಂಥ ಅವಶ್ಯಕತೆ ಇದೆ. ಯಾಕೆ ಅಂತಂದರೆ ಇವತ್ತು ಏನು RSS ಜಾತಿ ಧರ್ಮದ ಹೆಸರಿನಲ್ಲಿ ಜನರ ಮಧ್ಯೆ ವಿಷ ಬೀಜವನ್ನು ಬಿತ್ತುತ್ತಾ ಇವತ್ತು ದೇಶವನ್ನು ಒಡೆಯುವಂಥ ಕೆಲಸ ಈ ಒಂದು ಸಂಘಟನೆ ಮಾಡ್ತಾ ಇದೆ. ತನ್ನ ಸ್ವಂತ ರಾಜಕೀಯ ಲಾಭಕ್ಕೋಸ್ಕರ, ತನ್ನ ರಾಜಕೀಯ ಬೇಳೆಯನ್ನು ಬೇಯಿಸ್ಕೊಳ್ಳೋದಕ್ಕೋಸ್ಕರ ಜಾತಿ ಧರ್ಮಗಳ ಮಧ್ಯೆ ವಿಷ ಬೀಜವನ್ನು ಬಿತ್ತಿ ಇಂಥ ಒಂದು ಮನಸ್ಸು ತುಂಬುವಂಥ ಏನು ಮನಸ್ಥಿತಿ ತುಂಬಿರ್ತಕ್ಕಂಥ ಇಂಥ ವ್ಯಕ್ತಿಗಳಿದಾರಲ್ಲ, ಈ ಕೋಮುವಾದದ ಮನಸ್ಥಿತಿಯನ್ನು ತುಂಬಿ ಕಳಿಸ್ತಾ ಇರ್ತಕ್ಕಂಥ ಈ ಒಂದು ವ್ಯಕ್ತಿಗಳು ಇಂಥವರು ದೇಶದುದ್ದಗಲಕ್ಕೂ ಇದ್ದಾರೆ. ಇವರಿಂದ ಸಮಾಜಕ್ಕೆ, ಸಂವಿಧಾನಕ್ಕೆ ಭಾಳ ಅಪಾಯವಾಗಿರೋಂಥದ್ದು. ಇಂಥ ವ್ಯಕ್ತಿಯನ್ನು ಇವತ್ತು ಈ ನೆಲದ ಕಾನೂನಿಗೆ ಈ ಸರ್ಕಾರಗಳು ಗೌರವ ಕೊಡೋದೇ ಆದರೆ, ಏನು ಕೇಂದ್ರ ಸರ್ಕಾರ ಈ ನೆಲದ ಸಂವಿಧಾನಕ್ಕೆ, ಈ ನೆಲದ ಕಾನೂನಿಗೆ, ಈ ದೇಶಕ್ಕೆ ಗೌರವ ಕೊಡುವುದೇ ಆದರೆ, ನೀವು ನಿಜವಾದ ದೇಶ ಪ್ರೇಮಿಗಳೇ ಆದರೆ ಆತನನ್ನು ಈ ಕೂಡಲೇ ಬಂಧಿಸಿ, ಏನು ಅಂಡಮಾನ್ ನಿಕೋಬಾರ್ ಇದೆಯಲ್ಲ ಜೈಲು, ಕತ್ತಲೆ ಕೋಣೆಯಲ್ಲಿ ಬಂಧಿಸಿಡಬೇಕು ಆತನನ್ನು. ಯಾಕೆಂದರೆ ಇಂಥ ಹುಳುಗಳು ಹೆಚ್ಚಾಗಬಾರ್ದು, ದೇಶಕ್ಕೆ ಅಪಾಯಕಾರಿ ಇದೆ. ಈ ದೇಶ ಬುದ್ಧ ಹುಟ್ಟಿದಂಥ ದೇಶ, ಈ ದೇಶ ಬಸವಣ್ಣ ಹುಟ್ಟಿದಂಥ ದೇಶ, ಸ್ವಾಮಿ ವಿವೇಕಾನಂದನವರು ಹುಟ್ಟಿದಂಥ ದೇಶ.
ಕನಕದಾಸರು ಹುಟ್ಟಿದಂಥ ದೇಶ. ಇಂಥ ದೇಶದಲ್ಲಿ ಇಂಥ ಮನಸ್ಸುಗಳಿಗೆ ಅವಕಾಶ ಕೊಡಬಾರ್ದು, ಇಂಥ ಮನಸ್ಸುಗಳನ್ನ ಬೆಳೆಸಬಾರ್ದು. ಇದು ದೇಶಕ್ಕೆ ಅಪಾಯ. ದೇಶ ಸಮಗ್ರ ಮತ್ತು ಐಕ್ಯತೆಯಲ್ಲಿ ನಡಿಬೇಕು, ಒಗ್ಗಟ್ಟಲ್ಲಿ ನಡಿಬೇಕು. ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ಏನು ಹೇಳ್ತಾ ಇದೆ? ದೇಶದಲ್ಲಿರ್ತಕ್ಕಂಥ 130 ಕೋಟಿ ಜನರ ಭಾವನೆಗಳಿಗೆ, ಅವರ ಆಚಾರ ವಿಚಾರಗಳಿಗೆ, ಅವರ ಜೀವಕ್ಕೆ ರಕ್ಷಣೆ ಕೊಡಬೇಕು, ಬೆಲೆ ಕೊಡಬೇಕು ಅಂತ ಹೇಳುತ್ತೆ. ಆದರೆ ಇವತ್ತು ಒಬ್ಬ ಏನು ಉನ್ನತ ಸ್ಥಾನದಲ್ಲಿರ್ತಕ್ಕಂಥ ನ್ಯಾಯಾಂಗ ವ್ಯವಸ್ಥೆನಲ್ಲಿ ಸುಪ್ರೀಂ ಆಗಿರ್ತಕ್ಕಂಥ ಸರ್ವೋಚ್ಚ ಒಂದು ಸಂಸ್ಥೆನಲ್ಲಿ ಇರ್ತಕ್ಕಂಥ ಒಬ್ಬ ಜಡ್ಜ್ ಮೇಲೇ ಚಪ್ಪಲಿ ಎಸಿತಾರೆ ಅಂತಂದರೆ ಇದು ಏನು ಅರ್ಥ? ಯಾವ ಮಟ್ಟಕ್ಕೆ ಈ ಒಂದು ಏನು ವ್ಯವಸ್ಥೆ ಹೋಗಿದೆ, ಈ ದೇಶವನ್ನು ಯಾವ ಕಡೆ ತಗೊಂಡೋಗ್ತಾ ಇದ್ದಾರೆ ಅನ್ನೋದು ನಮ್ಮೆಲ್ಲರ ಪ್ರಶ್ನೆ ಆಗಿದೆ. ಇವತ್ತು ಏನು ಆ ಒಂದು ಏನು ಜಡ್ಜ್ ಇದ್ದಾರೆ, ಸಿಜೆಐ ಜಡ್ಜು ಏನು ಬಿ.ಆರ್. ಗವಾಯಿ ಅವರಿದ್ದಾರೆ, ಅವರು ಚಪ್ಪಲಿ ಎಸೆದ್ರು ಕೂಡ ಯಾವುದೇ ರೀತಿ ಅವರು ಮನಸ್ಸನ್ನು ಕೆಡಿಸ್ಕೊಳ್ಳದೆ, ವಿಚಲಿತರಾಗದೇನೆ ಇಂಥ ಒಂದು ಏನು ಗೊಡ್ಡು ಬೆದರಿಕೆಗಳಿಗೆ ನಾನು ಬೆದರೋನಲ್ಲ, ಇದಕ್ಕೆ ತಲೆ ಕೆಡಿಸ್ಕೊಳ್ಳೋನಲ್ಲ ನಾನು, ನೀವು ಯಾವುದೇ ರೀತಿ ಗೊಂದಲಕ್ಕೀಡಾಗಬೇಡಿ, ನೀವೆಲ್ಲರೂ ಕೂಡ ಆರಾಮಾಗಿರಿ ಅಂತೇಳಿ ದೇಶಕ್ಕೆ ಸಂದೇಶ ಕೊಟ್ಟು ಆ ಒಂದು ಏನು ಅವರು ಕಾರ್ಯ ಇದೆ, ಅವರು ಏನು ಅವರು ಮಾಡಬೇಕಾದಂಥ ಒಂದು ಕರ್ತವ್ಯ ಇದೆ, ಅದನ್ನು ಮುಂದುವರಿಸ್ತಾರೆ. ಇಂಥ ಒಂದು ಮನಸ್ಸು ಎಲ್ಲರಿಗೂ ಬರಲ್ಲ. ಇಂಥ ಒಂದು ಮನಸ್ಸು ಅದು ಯಾರಿಗಿರುತ್ತೆ ಅಂದರೆ ಬುದ್ಧನ ಅನುಯಾಯಿಗಳು, ಬಾಬಾ ಸಾಹೇಬರ ಅನುಯಾಯಿಗಳು, ಬಸವಣ್ಣನ ಅನುಯಾಯಿಗಳು ಯಾರಿರ್ತಾರೆ ಅವ್ರಿಗೆ ಮಾತ್ರ ಸಾಧ್ಯ ಆಗುತ್ತೆ. ಏನು ಗಾಂಧಿಯನ್ನು ಕೊಂದಂಥ ಗೂಡ್ಸೆಗೆ ಗುಡಿ ಕಟ್ಟಕ್ಕೆ ಹೊರಟಿರ್ತಕ್ಕಂಥ ಏನು ಜನಪರ ಜೀವಪರ ವ್ಯಕ್ತಿಗಳು ಆಗಿರ್ತಕ್ಕಂಥ ಏನು ಗೌರಿ ಮತ್ತು ಕಲಬುರ್ಗಿಯರನ್ನು ಕೊಂದಂಥ ಒಂದು ಮನಸ್ಸುಗಳು ಇವತ್ತು ಈ ದೇಶಕ್ಕೆ ಭಾಳ ಅಪಾಯವನ್ನು ತಂದಿಡ್ತಾ ಇದ್ದಾವೆ. ಗೂಡ್ಸೆಗೆ ಗುಡಿ ಕಟ್ಟ ಕೊಟ್ಟಿರ್ತಕ್ಕಂಥ ಇವರು RSS ವಾದಿಗಳು, ಮನುವಾದಿಗಳು, ಇವರು ದೇಶಕ್ಕೆ ಏನು ಸಂದೇಶ ಕೊಟ್ಟಿದ್ದಾರೆ ಅನ್ನೋದು ನಮ್ಮೆಲ್ಲ ಪ್ರಶ್ನೆ ಆಗಿದೆ. ಇಂಥವ್ರಿಗೆ ನಾವು ನೋಡಿ, ಈ ದೇಶದ ಮೂಲ ನಿವಾಸಿಗಳು, ಈ ದೇಶ ಪ್ರೇಮಿಗಳು, ಈ ನೆಲವನ್ನು ಗೌರವಿಸುವಂಥ, ಈ ದೇಶದ ಜನರನ್ನು ಗೌರವಿಸುವಂಥ ವ್ಯಕ್ತಿಗಳು, ಮನಸ್ಸುಗಳು, ಇಂಥವ್ರಿಗೆ ಯಾವುದೇ ರೀತಿ ಸಪೋರ್ಟ್ ಮಾಡಬಾರ್ದು. ಯಾಕೆಂದರೆ ಇದು ಒಬ್ಬ ವ್ಯಕ್ತಿ, ಒಂದು ಸಮಾಜ, ಒಂದು ಪಕ್ಷ, ಒಂದು ಜಾತಿಗೆ ಸಂಬಂಧಪಟ್ಟಿದ್ದಂತಲ್ಲ, ಇದು ದೇಶಕ್ಕೆ ಸಂಬಂಧಪಟ್ಟಿರುವಂಥದ್ದು, ದೇಶದ ಸಂವಿಧಾನಕ್ಕೆ ಸಂಬಂಧಪಟ್ಟಿರುವಂಥದ್ದು, ಇದು ದೇಶಕ್ಕೆ, ಭಾರತ ದೇಶಕ್ಕೆ ಸಂಬಂಧಪಟ್ಟಿರೋ ವಿಚಾರವಾಗಿರೋದ್ರಿಂದ ದೇಶದಲ್ಲಿರ್ತಕ್ಕಂಥ ಎಲ್ಲರೂ ಕೂಡ, ಎಲ್ಲ ನಾಗರಿಕರು ಕೂಡ ಭಾಳ ಉಗ್ರವಾಗಿ ಖಂಡಿಸ್ಬೇಕಾದಂಥ ಅವಶ್ಯಕತೆ ಇದೆ. ಯಾರು ದೇಶ ಪ್ರೇಮಿಗಳಿದ್ದಾರೆ, ಜಾತ್ಯತೀತ ಮನಸ್ಸಲ್ಲಿರ್ತಕ್ಕಂಥ, ಜಾತ್ಯತೀತ ಮನಸ್ಸಿರ್ತಕ್ಕಂಥವ್ರು ಇದ್ದಾರೆ, ಈ ನೆಲದ ನ್ಯಾಯಾಂಗವನ್ನು, ಸಂವಿಧಾನವನ್ನು, ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಗೌರವಿಸುವಂಥರಿದ್ದಾರೆ, ಅವರು ಜಾತಿ, ಮತ, ಪಕ್ಷ ಭೇದವನ್ನು ಮರೆತು ಎಲ್ಲರೂ ಕೂಡ ಭಾಳ ಉಗ್ರವಾಗಿ ಖಂಡಿಸ್ಬೇಕು ಅಂತೇಳಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ. ಏನು ಈ ರಾಕೇಶ್ ಕಿಶೋರ್ಗೆ ಭಾಳ ಉಗ್ರವಾದಂಥ ಶಿಕ್ಷೆ ಆಗಬೇಕು. ಮುಂದೆ ಯಾವುದೇ ರೀತಿ ಈ ಒಂದು ಘಟನೆ ನಡೀಬಾರ್ದು. ಯಾಕೆಂದರೆ ಇವತ್ತು ನಮಗೆಲ್ಲರಿಗೂ ಕೂಡ ಆತಂಕ ಆಗಿದೆ. ಸಂವಿಧಾನದ ಮೂರನೇ ಅಂಗ ನ್ಯಾಯಾಂಗ, ಇವತ್ತು ಶಾಸಕಾಂಗ ಮತ್ತು ಕಾರ್ಯಾಂಗ ಭ್ರಷ್ಟಾಚಾರದಲ್ಲಿ ಮುಳುಗೋಗಿದೆ. ಯಾರಿಗೂ ಕೂಡ ನಂಬಿಕೆ ಇಲ್ಲ. ರಾಜಕಾರಣಿಗಳು ಮತ್ತು ಅಧಿಕಾರಿಗಳು ಇವರೆಲ್ಲರೂ ಕೂಡ ಲೂಟಿ ಹೊಡೆಯುವಂಥ ಒಂದು ದಾರಿಯನ್ನು ಹಿಡಿದಿದ್ದಾರೆ. ಈ ದೇಶದ ಏನು ತೆರಿಗೆ ಕಟ್ತಾ ಇದ್ದಾರೆ ಜನಸಾಮಾನ್ಯರು, ಆ ಹಣವನ್ನು ಲೂಟಿ ಹೊಡೆಯುತ್ತಾ ಇವತ್ತು ನಂಬಿಕೆಯನ್ನು ಕಳ್ಕೊಂಡ್ಬಿಟ್ಟಿದ್ದಾರೆ ಯಾರು ಶಾಸಕಾಂಗ ಮತ್ತು ಕಾರ್ಯಾಂಗ. ಆದರೆ ಎಲ್ಲೋ ಒಂದು ಕಡೆ ನಂಬಿಕೆ ಇದೆ ಅಂತಂದರೆ ನಮ್ಮೆಲ್ಲರನ್ನ ರಕ್ಷಣೆ ಮಾಡ್ತಾ ಇದೆ. ನಾವು ಇವತ್ತು ಗೌರವವಾಗಿ ಬದುಕೋದಕ್ಕೆ ಕಾರಣ ಆಗಿರ್ತಕ್ಕಂಥ ಒಂದು ನ್ಯಾಯಾಂಗದ ಮೇಲೆ ನಮಗೆಲ್ಲರೂ ಕೂಡ ಅಷ್ಟಷ್ಟು ನಂಬಿಕೆ ಇದೆ. ಈ ನ್ಯಾಯಾಂಗವನ್ನು ಎತ್ತಿಡಿಯುವಂಥ ವ್ಯಕ್ತಿಯ ಮೇಲೆ ಚಪ್ಪಲಿ ಎಸಿತಾರೆ ಅಂತಂದರೆ ಇನ್ನು ದೇಶ ಯಾವ ಕಡೆ ಹೋಗುತ್ತೆ, ಜನಸಾಮಾನ್ಯರ ಬದುಕೇನು, ನಾವೆಲ್ಲರೂ ಯಾವ ರೀತಿ ಬದುಕಬೇಕು ನಾವು ಅನ್ನುವಂಥ ಒಂದು ಆತಂಕ ನಮ್ಮೆಲ್ಲರಿಗೂ ಕೂಡ ಕಾಡ್ತಾ ಇದೆ. ಹಾಗಾಗಿ ಇವತ್ತೇನು ಇತಿಹಾಸದಲ್ಲಿ ಎಂದೂ ನಡೆದೇ ಇರತಕ್ಕಂಥ ಒಂದು ಘಟನೆ ನಡೆದಿದೆ, ಜಡ್ಜ್ ಮೇಲೆ ಏನು ಚಪ್ಪಲಿ ಎಸ್ತಿರ್ತಕ್ಕಂಥ ಘಟನೆ. ಇದು ಬಹುಜನ ಸಮಾಜ ಪಕ್ಷ ಭಾಳ ಉಗ್ರವಾಗಿ ಖಂಡಿಸುತ್ತೆ. ಒಂದು ವೇಳೆ ಏನು ಕೇಂದ್ರ ಸರ್ಕಾರ ಇವತ್ತು ನರೇಂದ್ರ ಮೋದಿ ಅವರು 9 ಗಂಟೆಗಳಾದ್ಮೇಲೆ ಮಾತಾಡಿದ್ದಾರೆ, 11:30ಗೆ ನಡೆದ್ರೆ ಅವರು 8:30 9 ಗಂಟೆಗೆ ಅದಕ್ಕೆ ಪ್ರತಿಕ್ರಿಯೆ ಕೊಡ್ತಾರೆ. ಇದ್ರ ಬಗ್ಗೆ ಏನು BJP ಮುಖ್ಯಸ್ಥ ನರೇಂದ್ರ ಮೋದಿ ರೈಟ್ ಹ್ಯಾಂಡು, ಈ ದೇಶದ ಗೃಹ ಮಂತ್ರಿಗಳು ಏನವ್ರ ಹೆಸರು ಅಮಿತ್ ಶಾ ಇದುವರೆಗೂ ಮಾತಾಡಿಲ್ಲ. ಈ ದೇಶದ ಕಾನೂನನ್ನು ರಕ್ಷಣೆ ಮಾಡುವಂಥ ಜಾಗದಲ್ಲಿರ್ತಕ್ಕಂಥ ಅಮಿತ್ ಶಾ ಅವರು ಇದುವರೆಗೂ ಮಾತಾಡಿಲ್ಲ. RSSನ ಮುಖ್ಯಸ್ಥ ಮೋಹನ್ ಭಗವತ್ ಅವರು ದೇಶ ಪ್ರೇಮಿ, ಇದುವರೆಗೂ ಮಾತಾಡಿಲ್ಲ. ನರೇಂದ್ರ ಮೋದಿ ಅವರು ಅವರಿಗೆ ಧೈರ್ಯ ತುಂಬಿದ್ದಾರೆ. ನೀವು ಧೈರ್ಯ ತುಂಬುವಂಥ ಕೆಲಸ ಮಾಡ್ದೇನೆ ಇಮಿಡಿಯೇಟಾಗಿ ಅವನ್ನ ಅರೆಸ್ಟ್ ಮಾಡಿ ಅಂಡಮಾನ್ ನಿಕೋಬಾರ್ ಜೈಲಲ್ಲಿ ಇಡಬೇಕಾಗಿತ್ತು ಅವನ್ನ. ಅಂಥ ಕೆಲಸ ಮಾಡಿದರೆ ನಿಮ್ಮನ್ನು ನಾವು ಗೌರವಿಸ್ತಾ ಇದ್ರು ಈ ದೇಶದ ಪ್ರಧಾನಿಯಾಗಿ. ಆದರೆ ನೀವು ಜಡ್ಜ್ಗೆ ಕಾಲ್ ಮಾಡಿ ನಿಮ್ಮ ಧೈರ್ಯವನ್ನು ನಾವು ಮೆಚ್ತಾ ಇದ್ದೀವಿ, ನೀವು ಒಳ್ಳೆ ಕೆಲಸ ಮಾಡಿದ್ದೀರಿ, ನಿಮ್ಮ ಜೊತೆ ನಾವಿದ್ದೀವಿ ಅಂತೇಳಿ ಸಮಾಧಾನದ ಮಾತು ಹೇಳುವಂಥದ್ದು ಇದೆಯಲ್ಲ, ಇದು ಒಬ್ಬ ಪ್ರಧಾನಿಯಾಗಿ ಮಾಡುವಂಥ ಕೆಲಸ ಅಲ್ಲ. ಇವರು ಯಾವುದೋ ಒಬ್ಬ ಸಿನಿಮಾ ಆ್ಯಕ್ಟ್ರು ಅಥವಾ ಯಾವುದೋ ಒಬ್ಬ ಕ್ರಿಕೆಟ್ ಆಡುವಂಥ ಒಬ್ಬ ವ್ಯಕ್ತಿದು ಏನಾದರೂ ಬರ್ತ್ಡೇ ನಡೆದ್ಬಿಟ್ರೆ, ಮದುವೆ ಆಗಿಬಿಟ್ರೆ ಇಮಿಡಿಯೇಟ್ ಅವರು ಟ್ವೀಟ್ ಮಾಡ್ತಾರೆ, ಇಮಿಡಿಯೇಟ್ ಕಾಲ್ ಮಾಡಿ ಮಾತಾಡ್ತಾರೆ. ಆದರೆ ಒಬ್ಬ ಸುಪ್ರೀಂ ಕೋರ್ಟ್ ಜಡ್ಜ್ ಮೇಲೆ ಇಂಥ ಒಂದು ಘಟನೆ ನಡೆದಿದೆಯಲ್ಲ, ಈ ಒಂದು ಘಟನೆಗೆ ಈ ಕೂಡಲೇ ಅವರು ಇದ್ರ ಬಗ್ಗೆ ಮಾತಾಡಬೇಕಾಗಿತ್ತು, ಸೀರಿಯಸ್ ಆಗಿ ತಗೋಬೇಕಾಗಿತ್ತು. ಅಮಿತ್ ಶಾ ಅವರು ಮಾತಾಡಬೇಕಾಗಿತ್ತು. ಇವತ್ತು RSS ಸಂಘಟನೆ ಇದೆಯಲ್ಲ ಇಡೀ ದೇಶದಲ್ಲಿ, ಒಂದು ಸಣ್ಣ ವಿಚಾರ BJP ಅಥವಾ RSS ಅವ್ರ ಮೇಲೆ ನಡೆದ ತಕ್ಷಣ ಎಲ್ಲರೂ ಬೀದಿಗೆ ಬರ್ತೀರಲ್ಲ, ನೀವು ದೇಶ ಪ್ರೇಮಿಗಳು, RSSನ ಕಾರ್ಯಕರ್ತರು ಮತ್ತು ಮುಖ್ಯ ಏನು ಮುಖಂಡರುಗಳಿಗೆ ನಾನು ಹೇಳ್ತಾ ಇದ್ದೀನಿ, ನೀವು ದೇಶ ಪ್ರೇಮಿಗಳಲ್ವಾ? ಸುಪ್ರೀಂ ಕೋರ್ಟ್ ಜಡ್ಜ್ ಮೇಲೆ ನಡೆದಿರುವಂಥದ್ದು, ಚಪ್ಪಲಿ ಎಸ್ದಿರುವಂಥದ್ದು, ನೀವೇನು ಮಾತಾಡ್ತಾ ಇದ್ದೀರಿ? ನೀವ್ಯಾಕೆ ಬಾಯಿಗೆ ಬೀಗ ಹಾಕ್ಕೊಂಡಿದ್ದೀರಿ? ಈ ದೇಶದ ಪ್ರಜೆಗಳಲ್ವಾ ನೀವು? ಈ ದೇಶದ ಸುಪ್ರೀಂ ಕೋರ್ಟ್ ಈ ದೇಶದಲ್ವಾ? ಏನು ನಮ್ಮ BR Gavai ಅವರು ಜಡ್ಜ್ ಅಲ್ವಾ? ಸುಪ್ರೀಂ ಕೋರ್ಟಲ್ಲಿ ನ್ಯಾಯವನ್ನು ಎತ್ತಿಡುವಂಥ ವ್ಯಕ್ತಿ ಅಲ್ವಾ? ಅಂಥ ವ್ಯಕ್ತಿ ಮೇಲೆ ಚಪ್ಪಲಿ ಎಸ್ತಿದ್ದಾರಲ್ಲ, ಯಾಕೆ ನೀವು ಎಲ್ಲ ಮಾತಾಡ್ತಾ ಇಲ್ಲ ಅನ್ನೋಂಥದ್ದು ನಮ್ಮೆಲ್ಲ ಪ್ರಶ್ನೆ ಆಗಿದೆ. ನೀವು ನಿಜವಾದ ದೇಶ ಪ್ರೇಮಿಗಳೇ ಆದರೆ, ಸಂವಿಧಾನವನ್ನು ಗೌರವಿಸುವಂಥ ವ್ಯಕ್ತಿಗಳೇ ಆದರೆ ನೀವು ಎಲ್ಲರೂ ಕೂಡ ಇವತ್ತು ಬಂದು ಮಾತಾಡಬೇಕು. ನೀವು ಮಾತಾಡಿಲ್ಲ ಅಂತಂದರೆ ನಾವೆಲ್ಲರೂ ಕೂಡ ಇವತ್ತು ತೀರ್ಮಾನ ಮಾಡ್ತಾ ಇದ್ದೀವಿ, ಬಹುಜನರು ನಾವೆಲ್ಲರೂ ಕೂಡ ತೀರ್ಮಾನ ಮಾಡ್ತಾ ಇದ್ದೀರಿ. ಇವತ್ತು ನೀವೆಲ್ಲರೂ ಕೂಡ ಈ ವ್ಯಕ್ತಿಗೆ ಬೆಂಬಲ ಕೊಟ್ಟಿದ್ದೇ ಆದರೆ ಈ ವ್ಯಕ್ತಿಯನ್ನು ನೀವು ಇವತ್ತು ಸೋಷಿಯಲ್ ಮೀಡಿಯಾಗಳೆಲ್ಲನೂ ಇದನ್ನು ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರೆ. ಯಾರು ಮನು ಸಂವಿಧಾನವನ್ನು ಒಪ್ಪುವಂಥವ್ರು, ಜಾತಿವಾದವನ್ನು ಪ್ರತಿಪಾದಿಸುವಂಥವ್ರು, RSSನ ಒಪ್ಕೊಳ್ಳುವಂಥವ್ರು ಎಲ್ಲರೂ ಕೂಡ ಏನು ಇವತ್ತು ವಕೀಲರ ಮಾಡಿರ್ತಕ್ಕಂಥ ಘಟನೆ ಸರಿ ಇದೆ ಅಂತೇಳಿ ಪೋಸ್ಟ್ಗಳು ಮಾಡ್ತಾ ಇದ್ದಾರೆ. ಇದ್ರ ಮುಖಾಂತರ ಗೊತ್ತಾಗ್ತಾ ಇದೆ ಇವರು ದೇಶವನ್ನು ನಡೆಸೋದಕ್ಕೆ ಬಂದಿದ್ದಾರಾ, ದೇಶವನ್ನು ಒಡೆಯೋದಕ್ಕೆ ಬಂದಿದ್ದಾರಾ ಅನ್ನೋದು ನಮ್ಮೆಲ್ಲರ ಪ್ರಶ್ನೆ ಆಗಿದೆ. ಇದು ಒಳ್ಳೆ ಬೆಳವಣಿಗೆ ಅಲ್ಲ. ಯಾರು ಈ ಪೋಸ್ಟ್ಗಳನ್ನ ಹಾಕ್ತಾ ಇದ್ದಾರೆ, ಯಾರು ಆ ವಕೀಲರ ಪರವಾಗಿ ನಿಂತಿದ್ದಾರೆ, ಈ ಕೂಡಲೇ ಏನು ರಾಜ್ಯ ಸರ್ಕಾರ ಏನು ಕಾಂಗ್ರೆಸ್ ಇದೆ, ಕೇಂದ್ರದಲ್ಲಿ BJP ಸರ್ಕಾರ ಇದೆ, ಅವರನ್ನು ಗುರುತಿಸಿ ಅವ್ರಿಗೆ ತಕ್ಕ ಶಿಕ್ಷೆ ಆಗಬೇಕು. ಕಾನೂನನ್ನು ಎತ್ತಿಡಿಬೇಕು, ಸಂವಿಧಾನದ ಮೌಲ್ಯಗಳನ್ನು ಕಾಪಾಡಬೇಕು. ಇಲ್ಲಾಂದರೆ ಜನಸಾಮಾನ್ಯರು ನಿಮಗೆ ಮುಂದಿನ ದಿನಗಳಲ್ಲಿ ತಕ್ಕ ಪಾಠವನ್ನು ಕಲಿಸುವಂಥ ಕೆಲಸ ಮಾಡ್ತಾರೆ ಅಂತೇಳಿ ಈ ಮುಖಾಂತರ ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಮಾತಾಡೋದಕ್ಕೆ ಹೇಳೋದಕ್ಕೆ ಇಷ್ಟಪಡ್ತೇನೆ. ಏನೋ ಈ ಒಂದು ಘಟನೆಯನ್ನು ಮತ್ತೊಮ್ಮೆ ನಾವು ಖಂಡಿಸ್ತಾ ಈ ಒಂದು ವಕೀಲರಾಗಿರ್ತಕ್ಕಂಥ ರಾಕೇಶ್ ಕಿಶೋರನ್ನ ಬಂಧಿಸ್ಬೇಕು ಈ ಕೂಡಲೇ ಅಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೇವೆ.
ಈಗ ಸುಪ್ರೀಂ ಕೋರ್ಟಲ್ಲಿ BR Gavai ಅವರ ಮೇಲೆ ಶೂವನ್ನು ಎಸೆಯೋದಕ್ಕೆ ಪ್ರಯತ್ನ ಮಾಡಿದ್ದಾರೆ. ಅವರು ಕಾರಿಡಾರಲ್ಲಿ ಆಗಿರುವಂಥ ಘಟನೆ ಇದು. ಅಲ್ಲಿ ಭದ್ರತಾ ಸಿಬ್ಬಂದಿ ಭಾಳ ಶಾರ್ಪಾಗಿ ಅವರನ್ನು ತಡೆದಿದ್ದಾರೆ, ಯಶಸ್ವಿ ಆಗಿದ್ದಾರೆ. ಮತ್ತು ಪ್ರಧಾನಮಂತ್ರಿಗಳು ಕೂಡ ಟ್ವೀಟ್ ಮಾಡಿ ಧೈರ್ಯ ತುಂಬಿದ್ದಾರೆ. ಆದರೆ ಬಹುಜನರಿಗೆ ರಕ್ಷಣೆಯನ್ನು ಮುಖ್ಯ ನ್ಯಾಯಮೂರ್ತಿಗಳಾದ ಸಿಜೆಐ ಅವರಿಗೆ ಇಷ್ಟೊಂದು ರಕ್ಷಣೆ ಇಲ್ಲ ಅಂತಂದರೆ ಇನ್ನು ದೇಶದಲ್ಲಿರುವಂಥ ದಲಿತರಿಗೆ ರಕ್ಷಣೆ ಎಲ್ಲಿದೆ ಅನ್ನೋದು ಭಾಳ ಪ್ರಶ್ನೆ. ಇದು ಮೊದಲನೇ ಭಾಳ ಮುಖ್ಯವಾಗಿರುವಂಥ ಪ್ರಶ್ನೆ. ಎರಡನೇದು, ಒಂದು ಘಟನೆ ನಡೀತದೆ, ಅದರ ನಂತರದ ಬೆಳವಣಿಗೆಗಳು ಆಗುತ್ತಲ್ಲ. ಈಗ ಫೇಸ್ಬುಕ್ಕು, ನಾಗರಾಜಣ್ಣವ್ರು ಹೇಳ್ತಾ ಇದ್ರಲ್ಲ, ಫೇಸ್ಬುಕ್ಕು ಏನು ಇದು ಸೋಷಿಯಲ್ ಮೀಡಿಯಾಗಳಲ್ಲಿ ಬೋಳಿ ಮಗನೇ ಅಂತ ಬರೀತಾನೆ, ಒಬ್ಬ ಜಡ್ಜನ್ನು ಬೋಳಿ ಮಗನಿಗೆ ಮಾತಾಡ್ತಾನೆ, ಅವನ್ನ ಚಪ್ಪಲಿನಾಗ ಹೊಡಿಬೇಕು ಅಂತ ಬರೀತಾರಲ್ಲ, ಇವ್ರನ್ನೇನು ಮಾಡಬೇಕು?
ಇದು ಭಾಳ ಮುಖ್ಯವಾದಂಥ ಪ್ರಶ್ನೆ. ಸೊ ಮಾನ್ಯ ಸಿದ್ದರಾಮಯ್ಯವರು ಕೂಡ ಟ್ವೀಟ್ ಮಾಡಿದ್ದಾರೆ, ಇದು ಘಟನೆಯನ್ನು ಪ್ರತಿಭಟನೆ ವಿರೋಧ ಮಾಡಿದ್ದಾರೆ. ಆದರೆ ಈ ಸೋಷಿಯಲ್ ಮೀಡಿಯಾಗಳಲ್ಲಿ ಮಾಡಿರುವಂಥ ಈ ನಂತರದ ಬೆಳವಣಿಗೆ ಇದೆಯಲ್ಲ, ಅವ್ರನ್ನ ಪರವಾಗಿ ಓಲೈಕೆ ಮಾಡುವಂಥದ್ದು ಅದು ಭಾಳ ವಿಷಾದನೀಯ. ಕರ್ನಾಟಕದಲ್ಲೂ ಅದು ನಡೀತಾ ಇದೆ. ಅದಕ್ಕೆ ತಕ್ಕ ಪಾಠವನ್ನು ನಾವು ಬಹುಜನ ಸಮುದಾಯ ಆಯಾಯ ಪೊಲೀಸ್ ಸ್ಟೇಷನ್ಗಳಲ್ಲಿ ಹೋಗಿ ದೂರನ್ನು ಕೊಡಬೇಕು. ಯಾರೇ ಜಡ್ಜನ್ನು ನ್ಯಾಯಾಂಗವನ್ನು ನಿಂದನೆ ಮಾಡ್ತಾರಲ್ಲ, ಅದು ಕಂಟೆಂಪ್ಟ್ ಆಫ್ ಕೋರ್ಟ್. ಅದು ಸುಪ್ರೀಂ ಕೋರ್ಟ್ನಲ್ಲಿ ಆರ್ಟಿಕಲ್ 51A ಈ ದೇಶದ ಸುಪ್ರೀಂ ಕೋರ್ಟನ್ನು ಗೌರವಿಸಬೇಕನ್ನಂತ ಹೇಳುವಂಥ ಒಂದು ಪ್ರಾವಿಷನ್ ಇದೆ. ಆದರೆ ಸುಪ್ರೀಂ ಕೋರ್ಟನ್ನೇ ಇವರು ಪ್ರಶ್ನೆ ಮಾಡ್ತಾರೆ ಅಂತಂದರೆ ಇವನ್ನ ಕಂಟೆಂಪ್ಟ್ ಆಫ್ ಕೋರ್ಟ್ನ ಯಾಕೆ ಮಾಡಬಾರ್ದು ಅನ್ನೋದು ಸುಮೋಟೋ ಕೇಸ್. ಯಾವುದೇ ಸ್ಥಳೀಯ ಪೊಲೀಸ್ ಠಾಣೆಗಳಲ್ಲಿ ದೂರು ಕೊಟ್ಟರೆ ಪೊಲೀಸವರು FIR ಮಾಡ್ತಾ ಇಲ್ಲ. ಈಗ ಫೇಸ್ಬುಕ್ಕು, ವಾಟ್ಸಪ್ಪು, ಟ್ವಿಟರ್ಗಳಲ್ಲಿ ನ್ಯಾಯಾಲಯಗಳನ್ನು ಬೈತಾ ಇದ್ದಾರೆ. ಸೊ ನಮ್ಮ ಪೇಜಲ್ಲೂ ಇದೆ, ಬೇರೆ ಬೇರೆ ಏನು ಅಸಂವಿಧಾನಿಕ ವರ್ಡ್ಗಳನ್ನು ಬಳಸ್ತಾ ಇದ್ದಾರೆ. ಅದನ್ನು ಸ್ಥಳೀಯ ಪೊಲೀಸ್ ಸ್ಟೇಷನ್ಗಳಿಗೆ ದೂರು ಕೊಟ್ಟಾಗ ಅವರು FIRಗಳನ್ನು ಮಾಡಬೇಕಂತೇಳಿ ನಾನು ಒತ್ತಾಯ ಮಾಡ್ತೇನೆ. ಮತ್ತು ಈ ಏನು ಸಮುದಾಯ ಏನಿದೆ ಮತ್ತು ಸಂಘಟನೆಗಳೇನಿದೆ, ಯಾರೇ ಈ ಥರದ್ದು ನಾವು ಯಾರೇ ಒಂದು ಕಮ್ಯುನಿಟಿಗೆ ತೊಂದರೆ ಆಗುತ್ತೆ, ಅದು ಯಾವುದೇ ಕಮ್ಯುನಿಟಿ ಆಗಿರಲಿ, ಅಲ್ಲಿ ಹೊಲೆಯ, ಮಾದಿಗ, SC ST ಅಥವಾ ರೆಡ್ಡಿ, ಬೋವಿ ಅವೆಲ್ಲ ಹಿಂದುಳಿದ ವರ್ಗನೇ. ಅವ್ರು ಯಾವುದೇ ಕಮ್ಯುನಿಟಿಗೂ ಕೂಡ ಹೋದಾಗ ಜಾತಿಗಳನ್ನು ವಿಂಗಡಣೆ ಮಾಡ್ದಿರ ಒಂದು ಉನ್ನತ ಸ್ಥಾನಕ್ಕೆ ಕೂಡ ಗೌರವ ಕೊಡ್ತಾ ಇಲ್ವಲ್ಲ ಅನ್ನೋದು ಭಾಳ ನೋವಿನ ವಿಚಾರ. ರಾಕೇಶ್ ಶರ್ಮಾ ಅವರು ಗೆ ಸುಪ್ರೀಂ ಕೋರ್ಟ್ನ BR ಗವಾಯಿಗಳು CJI excuse ಮಾಡಿಬಿಟ್ಟಿದ್ದಾರೆ. ಅಂದರೆ ಏನಾದ್ರು ಎಕ್ಸ್ಕ್ಯೂಸ್ ಅಂದರೆ ಅವ್ರಿಗೆ ಬಿಟ್ಬಿಟ್ಟಿದ್ದಾರೆ. ಆದರೆ ಕಾನೂನು ಬಿಡಬೇಕಲ್ಲ. ಒಬ್ಬ ಪ್ರಧಾನಿ ಆಗಿರೋರು ಅಥವಾ ಒಬ್ಬ ಗೃಹಮಂತ್ರಿ ಆಗಿರೋರು ನಾಗರಾಜಣ್ಣ ಹೇಳ್ದಂಗೆ ಒಂದು ಪ್ರತಿಕ್ರಿಯೆ ಕೊಡೋದಿಲ್ಲ ಅಂತಂದರೆ ಈ ದೇಶದ ಕಾನೂನಿಗೆ ಎಷ್ಟು ಗೌರವ ಕೊಡ್ತಾರೆ. ಮತ್ತು ನಮಗೊಂದು ಅನುಮಾನ ಏನಂತಂದರೆ, ಒಬ್ಬ ಜಡ್ಜು ಒಂದು ಒಪಿನಿಯನ್ನ ಹೇಳೋಕ್ಕೂ ನಾವು ಒಂದು ಸ್ವತಂತ್ರ ಇಲ್ವಲ್ಲ ಈ ದೇಶದಲ್ಲಿ. ಅದನ್ನೇ ಅಂಬೇಡ್ಕರ್ ಹೇಳೋದು, ನಮಗೆ ಮಾತಾಡೋಕ್ಕೂ ಕೂಡ ಸ್ವತಂತ್ರ ಇಲ್ಲ ಈ ದೇಶದಲ್ಲಿ ಅಂತ. ಸೊ ಅಂಬೇಡ್ಕರ್ ಅವರ ಏನು ಹೇಳ್ತಾರೆ ಅದನ್ನು ಈಗ ಒಂದೊಂದಾಗೆ ಬರ್ತಾ ಇದೆ. ನಾವು ಕುದುರೆ ಹತ್ತಿದ್ರೆ ಕಾಲು ಕಟ್ ಮಾಡ್ತಾರೆ, ಮಾತಾಡಿದ್ರೆ ನಾಲಿಗೆ ಕಟ್ ಮಾಡ್ತಾರೆ, ಒಂದು ಹುಡುಗಿನ ಲವ್ ಮಾಡಿದ್ರೆ ಮರ್ಡ್ರ್ ಮಾಡ್ತಾರೆ, ಅಥವಾ ದೇವಸ್ಥಾನಕ್ಕೆ ಹೋದರೆ ಹೊರಗಡೆ ನಿಲ್ಲಿಸ್ತಾರೆ, ರಾಷ್ಟ್ರಪತಿಗಳನ್ನೂ ಬಿಟ್ಟಿಲ್ಲ. ಹಂಗಾಗಿ ಅಲ್ಲಿ ನಾವು ಭಾರತ ಅನ್ನೋದು ಜಾತಿ ವ್ಯವಸ್ಥೆ ಶೂ ಇದೇನಾ ಅನ್ನೋದು ಭಾಳ ಯಕ್ಷ ಪ್ರಶ್ನೆ ಆಗಿದೆ. ಸೊ ಆ ನಿಟ್ಟಿನಲ್ಲಿ BSP ಪಕ್ಷ ಮತ್ತು ಇಲ್ಲಿರುವಂಥ ಲೋಕಲ್ ಸಂಘಟನೆ ಮತ್ತು ಭಾಳ ಮುಖ್ಯವಾಗಿ ಮಾಧ್ಯಮದವರು ಕೂಡ ಇದನ್ನು ಪ್ರಶ್ನೆ ಮಾಡ್ತಾ ಇದೆ. ನಿಮ್ಮೆಲ್ರಿಗೂ ಕೂಡ ನಾನು ಶರಣು ಹೇಳ್ತೇನೆ, ಇನ್ನಷ್ಟು ಜಾತಿಯ ಇರುವಂಥ ಹೊಸ ಏನು ರೂಪಗಳಾಗ್ಬಿಟ್ಟಿದ್ದಾವಲ್ಲ, ಅದರಲ್ಲಿ ಇದು ಒಂದು. ಸೊ ಅದನ್ನು ನಾವೆಲ್ಲರೂ ಖಂಡನೆ ಮಾಡಬೇಕು ಅನ್ನೋದು ನನ್ನ ಒತ್ತಾಯ. Thank you.
ಒಂದು ಲಾಯರ್ ಜಡ್ಜ್ ಮೇಲೆ ಒಂದು ಶೂ ಎಸ್ತಿರುವಂಥದ್ದು ಇವತ್ತು ನಮ್ಮ ದೇಶದ ಪರಿಸ್ಥಿತಿ ಎಷ್ಟು ಮಾತ್ರ ಇದೆ. ಇವತ್ತು ನಾವು ಬಹುಜನ್ ಪಾರ್ಟಿ ಇದನ್ನು ಉಗ್ರ ಹೋರಾಟ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಏನಿದೆ ನಮಗೆ ಇವತ್ತಿಂದ ಸುತಂತ್ರ ಒಂದು ನ್ಯಾಯಾಂಗದಾಗೆ ಒಂದು ಲಾಯರು ಜಡ್ಜ್ ಮೇಲೇ ಒಂದು ಶೂ ಎಸಿತಾನಂದರೆ ಎಷ್ಟು ಮಟ್ಟಿಗೆ ಇದೆ. ಅದಕ್ಕೆ ನಾವು ಅವ್ರಿಗೆ ಕಠಿಣ ಶಿಕ್ಷಣೆ ಆಗಬೇಕು. ಅವ್ರಿಗೆ ಯಾವುದೇ ಕಾರಣಕ್ಕೂ ಕ್ಷಮೆ ಅನ್ನೋದು ಇರಬಾರ್ದು. ಯಾವುದನ್ನು ಅವ್ರನ್ನ ಉಗ್ರ ಹೋರಾಟ ಮಾಡಿ ಅವ್ರಿಗೆ ಕರೆಕ್ಟಾಗಿ ಶಿಕ್ಷೆ ಕೊಡ್ಬೇಕಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ಆನೇಕಲ್ ತಾಲೂಕಿನ ಬಹುಜನ ಸಮಾಜ ಪಾರ್ಟಿ ಒಬ್ಬ ಜಡ್ಜ್ ಮೇಲೆ ಶೂವನ್ನು ಎಸೆದಿರೋದ್ರಿಂದ ಬಹುಜನ ಸಮಾಜ ಪಾರ್ಟಿ ಕೂಡಲೇ ಆತನನ್ನು ಬಂಧಿಸಬೇಕು, ಆತನ ಖಂಡಿಸಬೇಕು. ಬಹುಜನ ಸಮಾಜ ಪಾರ್ಟಿ ಎಲ್ಲ ಇಡೀ ನಮ್ಮ ದೇಶದಲ್ಲಿ ಎಲ್ಲ ನಮ್ಮ ಬಹುಜನ ಸಮಾಜ ಪಾರ್ಟಿ ಕಾರ್ಯಕರ್ತರು, ಹಿರಿಯ ನಾಯಕರು, ಈಗ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅಂತ ಕೆ.ಸಿ. ನಾಗರಾಜ್ ಸರು, ರಾಜ್ಯ ಅಧ್ಯಕ್ಷರುಗಳು, ರಾಷ್ಟ್ರೀಯ ಅಧ್ಯಕ್ಷರುಗಳು ಕೂಡ ನಿಮ್ಮ ಪ್ರೆಸ್ ಮೀಟಿಂಗಲ್ಲಿ ಮಾತಾಡಿದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ದಲ್ಲಿ ಭಿಕ್ಷದಲ್ಲಿ ಬಂದಂಥ ಒಬ್ಬ ಲಾಯರ್, ಅನ್ಲಾಯಕ್ ಅಂತ ಲಾಯರ್, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ ಸಂವಿಧಾನ ಬರೀಲ್ಲ ಅಂದರೆ ಆ ಲಾಯರ್ ಕೂಡ ಆಗೋಕ್ಕಾಗ್ತಾರಲ್ಲ ಆತನು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾಕೆ ಸಂವಿಧಾನ ಬರೆದ್ರು ಅಂದರೆ ಈ ಥರ ಗೊಂದಲಗಳು ನಡೀತದೆ ಅಂದ್ಬಿಟ್ಟು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು ಸಂವಿಧಾನನ ಬರೆದ್ರು. ಸಂವಿಧಾನ ಬಂದ ಒಂದು ಸುಪ್ರೀಂ ಕೋರ್ಟ್ ಜಡ್ಜನ್ನು ಶಿವಕಾಲಲ್ಲಿ ಎಸೆದಾರೆ ಅಂದರೆ ತಿಳಿದ್ರೆ ಆತನ ಕೂಡಲೇ ಗಡಿಪಾರು ಮಾಡಬೇಕು, ಆತನ ತಕ್ಕ ಪಾಠವನ್ನು ಕಲಿಸಬೇಕು. ಈ ದೇಶದ ಪ್ರಧಾನಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಭಿಕ್ಷದಲ್ಲಿ ಗೆದ್ದಿರಂಥ ನರೇಂದ್ರ ಮೋದಿ ಯಾಕೆ ನಾವು ಅಷ್ಟು ವಿರುದ್ಧವಾಗಿ ಆತನ ಮಾತಾಡ್ತಿದ್ವಿ ಅಂದರೆ, ಆತನಿಗೆ ಶಿವಕಾಲಲ್ಲಿ ಒದ್ದಾಗ ಈತನ ಒದ್ದಂಗೆ ತಾನೆ, ಒಬ್ಬ ನರೇಂದ್ರ ಮೋದಿನ ಒದ್ದಂಗೆ ತಾನೆ. ಯಾಕಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಿದ್ಧಾಂತದಲ್ಲಿ ಗೆದ್ದಿರಂಥ ತಾನೆ. ಗೃಹ ಮಂತ್ರಿ ಆದರೂ ಕೂಡ ಆತನ ಖಂಡಿಸಿ ಆತನ ಅರೆಸ್ಟ್ ಮಾಡಿಸಿದ್ರೆ ಎಷ್ಟು ಇದಿರೋದು. ಅದರಿಂದ ಬಂಧುಗಳೇ, ಈ ದೇಶದಲ್ಲಿ ಜಾತಿ ವ್ಯವಸ್ಥೆ ತೊಲಗಬೇಕು. ಎಲ್ಲರೂ ಉನ್ನತವಾಗಿ ಬಹುಜನ ಸಮಾಜ ಪಾರ್ಟಿ ಥರ ಎಲ್ಲ ಜಾತಿ ಜನಾಂಗದವರು ಕೂಡ ಈ ಥರ ಗೊಂದಲ ಆಗಬಾರ್ದು. ಮುಂದಿನ ದಿನಗಳಲ್ಲಿ ಇದೇ ರೀತಿಯನ್ನು ನಡೆದರೆ ಇಡೀ ದೇಶದಂಥ ಎಲ್ಲ ಸಮುದಾಯರು ಕೂಡ ಎಚ್ಚೆತ್ಕೊತಾರೆ.
ಇಂಥ ಜಡ್ಜ್ ಸಾಹೇಬರಿಗೆ ಮುಂದೆ ಈ ಥರ ಚಪ್ಪಲಿ ಕಾಲಲ್ಲಿ ಚಪ್ಪಲಿಯನ್ನು ಎಸೆದ ಮೇಲೆ ಇಡೀ ನಮ್ಮನ್ನು ಕೂಡ ಒಂದು ದಿನ ಈ ರಾಜಕಾರಣಿಗಳಲ್ಲಿ ಒದಿತಾರೆ. ಈಗ ನಮ್ಮ ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಣ್ಣವರು ಕೂಡಲೇ ಒಂದು ಲೆಟ್ರ್ ಬರೀಬೋದಾಯಿತು, ಇಲ್ಲ ಒಂದು ಪ್ರಧಾನಮಂತ್ರಿಗೆ ಒಂದು ಫೋನ್ ಮುಖಾಂತರ ಮಾತಾಡ್ಬೋದಿತ್ತು. ಯಾಕೆ ನೀವು ಅದನ್ನು ಡಿಲೇ ಮಾಡ್ತಾ ಇದ್ದೀರಾ, ಅದನ್ನ ಸೀರಿಯಸ್ ಆಗಿ ಅಟೆಂಡ್ ಮಾಡಿ ಅವ್ನ ಅರೆಸ್ಟ್ ಮಾಡಿರಿ ಅವನ್ನ ಅಂತೇಳಿ ನಮ್ಮ ಸಿದ್ದರಾಮಣ್ಣವ್ರು ಹೇಳ್ಬೋದಾಯಿತು. ಗೃಹ ಮಂತ್ರಿಗೆ ಫೋನ್ ಮಾಡ್ಬೋದು, ಹೇಳ್ಬೋದಾಯ್ತು. ಇಂಥ ನೀಚಗಟ್ಟ ಸರ್ಕಾರಗಳಿಂದ ಕೇಂದ್ರದ ನೀಚಕಟ್ಟ ಸರ್ಕಾರ, ಕರ್ನಾಟಕದ ನೀಚಕಟ್ಟ ಸರ್ಕಾರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನವನ್ನು ಉಲ್ಲಂಘನಿಸಿ ಆ ಸಂವಿಧಾನವನ್ನು ತಿರಸ್ಕಾರ ಮಾಡ್ದಂಗೆ ಈ ಥರ ಅವಮಾನ ಮಾಡಿದ್ದಾರೆ ನಮ್ಮ ಜಡ್ಜ್ ಸಾಹೇಬರಿಗೆ. ದಯವಿಟ್ಟು ಮುಂದಿನ ದಿನಗಳಲ್ಲಿ ಯಾವುದೇ ಸರ್ಕಾರ ಇರಲಿ, ಕೇಂದ್ರ ಸರ್ಕಾರ ಆಗಿರಲಿ, ಮುಂದಿನ ದಿನಗಳಲ್ಲಿ ಈಗಲೇ ತಕ್ಷಣ ಕ್ರಮ ಕೈಗೊಳ್ಳೋದಿಲ್ಲ ಅಂದರೆ ಬಹುಜನ ಸಮಾಜ ಪಾರ್ಟಿ ಖಂಡಿಸ್ತದೆ ಅಂತೇಳ್ತಾ ಎಚ್ಚರಿಕೆಯನ್ನು ಕೊಡ್ತೀವಿ ಅಂತೇಳಿ ನಮ್ಮ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್.
ಸುಪ್ರೀಂ ಕೋರ್ಟು ನ್ಯಾಯಾಧೀಶರನ್ನ ಒಬ್ಬ ವಕೀಲ ಒಂದು ಕಂಡಮ್ ರೀತಿಯಲ್ಲಿ ಶೂ ಕಾಲಲ್ಲಿ ಒದೆಯುವಂಥ ಅವಶ್ಯಕತೆ ಇರಲಿಲ್ಲ. ಇವತ್ತು ಈ ಜಾತಿವಾದ ಎಲ್ಲರಿಗೂ ತಗೊಂಡೋಗ್ತಾ ಇದೆ ಅಂದರೆ ಹೇಳ್ಕೊಳಕ್ಕೆ ಸಾಧ್ಯ ಇಲ್ಲ. ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಂದರೆ, ಎಲ್ಲ ಒಂದು ಮನುಷ್ಯನ ರೀತಿಯಲ್ಲೇ ನೋಡಬೇಕು. ಇಲ್ಲಿ ಒಂದು ಕ್ಯಾಸ್ಟ್ ಮೇಲೆ ಒಂದು ಕ್ಯಾಸ್ಟ್ ಕೆಳಗಡೆ ಅಂತ ಅವ್ರಿಗೆ ಯಾರಿಗೂ ಅದು ದೊಡ್ಡ ರೀತಿಯಲ್ಲಿ ಅವ್ರೇನು ಕೆಳಗಿನ ಮಟ್ಟದಲ್ಲಿರೋನ್ನ ಮೇಲೆ ಇದೆಲ್ಲ ಅವನು ಕೆಳಗಿನ ಮಟ್ಟದವ್ನು ತಗೊಂಡೋಗಿ ಮೇಲೆ ಅಂತರಾಳದಲ್ಲಿ ಮಣ್ಣು ಮಾಡಲ್ಲ. ದೊಡ್ಡ ಮಟ್ಟದಲ್ಲಿರೋನ್ನ ಮನುಷ್ಯನಾಗಿ ಹುಟ್ಟಿದ್ದೀವಿ, ಮನುಷ್ಯನಾಗಿ ನೋಡಬೇಕು. ಇವತ್ತು ಅವನು ಎಷ್ಟು ಬೇಜವಾಬ್ದಾರಿಯಿಂದ ಅವನು ಮಾತನಾಡಿ ಒಂದು ಶೂ ಕಾಲಲ್ಲಿ ಹೊಡೆಯೋಕೆ ಹೋಗಿದ್ದಾನೆ ಅಂದರೆ ಅರ್ಥ ಮಾಡ್ಕೋಬೇಕು. ಇವತ್ತು ಬಹುಜನ ಸಮಾಜ ಪಾರ್ಟಿ ಇವತ್ತು ಇದೇನಾದರೂ ಅವನ್ನ ಅರೆಸ್ಟ್ ಮಾಡಿ ಅವನ್ನ ಗಡಿಪಾರು ಮಾಡಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಅವನಿಗೆ ತಕ್ಕವಾದ ಪಾಠವನ್ನು ನಾವು ಕಲಿಸ್ತೀವಿ ಅಂತೇಳಿ ಇವತ್ತು ನಾವು ಹೇಳ್ತಾ ಇದ್ದೀವಿ. ಇವತ್ತು ಎಲ್ಲ ವಿಚಾರಗಳಲ್ಲೂ ಒಂದು ದಲಿತ ಒಬ್ಬ ನ್ಯಾಯಾಧೀಶನಾಗೋದು ಬೇಡವಾ? ಒಂದು ಅಧಿಕಾರ ಹಿಡಿಯೋದು ಬೇಡವಾ? ಎಲ್ಲ ಮ್ಯಾಲಿನ ಅಧಿಕಾರಿಗೆ ಮೇಲಿನ ವರ್ಗದವರೇ ಹಿಡಿಬೇಕಾ? ಇವತ್ತು ಎಲ್ಲರನ್ನು ಸಮವಾಗಿ ನೋಡ್ರಿ. ನಾನು ಕೇಳ್ಕೊಳೋದಿಷ್ಟೇ, ಎಲ್ಲ ಮನುಷ್ಯನ ಮನುಷ್ಯನ ರೀತಿಯಲ್ಲಿ ನೋಡ್ರಿ, ಬೇರೆ ರೀತಿಯಲ್ಲಿ ನೋಡಬೇಡಿ. ಯಾಕಂದರೆ ಇವತ್ತು ಈ ಜಾತಿವಾದ ಇದು ತಾಂಡವಾಡ್ತಾ ಇದೆ, ಅದಾಗೋದು ಬೇಡ. ಇವತ್ತು ಈ ಒಂದು ಪಾರ್ಟಿ ಈಗ ಒಂದು ಎಲೆಕ್ಷನಲ್ಲಿ ಒಬ್ರು ಗೆದ್ದಿದ್ದಾರೆ ಅಂದರೆ ಅವರು ಒಂದು ಜನಸೇವೆ ಮಾಡೋದಕ್ಕೆ ಬಂದಿರೋ ಒಂದು ಜನ ಕೆಲಸ ಮಾಡಬೇಕು. ಅವ್ರು ಬಂದಿರೋ ಉದ್ದೇಶ ಬಿಡ್ತಾರೆ, ಬಿಟ್ಟುಬಿಟ್ಟು ಅವರು ಬಂದಿರೋದು ಒಂದು ಬಡವರಿಗೆ ನಮಗೊಂದು ಓಟ್ ಹಾಕವರೆ, ನಮ್ಮನ್ನು ಗೆಲ್ಲಿಸಿದ್ದಾರೆ, ಅವ್ರಿಗೇನಾದರೂ ಒಂದು ಮಾಡಬೇಕು ಅಂದಾಗ ಅವ್ರ ಮನಸ್ಸಲ್ಲಿ ಅದಿಲ್ಲ. ಅವ್ರ ಜಾತಿನೇ ಎತ್ಕೊಂಡು ಹೋಗ್ತಾರೆ, ಆ ಧರ್ಮನೇ ಎತ್ಕೊಂಡು ಹೋಗ್ತಾರೆ. ಈ ಧರ್ಮ ಜಾತಿ ಧರ್ಮನೇ ಎತ್ಕೊಂಡು ಹೋಗಿ ಇವತ್ತು ಈ ಮಟ್ಟಕ್ಕೆ ಬಂದಿದೆ. ಈಗ ಒಬ್ಬ ನ್ಯಾಯಾಧೀಶನಿಗೆ ಇವತ್ತು ಆತನಿಗೆ ಇವತ್ತು ತೊಂದರೆ ಆಗಿದೆ ಅಂದರೆ ಸಾಮಾನ್ಯವಾದ ಜನಕ್ಕೆ ಇನ್ನೆಷ್ಟು ತೊಂದರೆ ಆಗ್ಬೋದು, ಎಷ್ಟು ಅದನ್ನು ಇವತ್ತು ನಾವೆಲ್ಲ ಯೋಚನೆ ಮಾಡಬೇಕು. ಇವತ್ತೊಬ್ಬ ನ್ಯಾಯಾಧೀಶನಿಗೆ ಈ ರೀತಿ ಆಗಿದೆ ಅಂದರೆ ಮುಂದಿನ ದಿನಗಳಲ್ಲಿ ನಮಗೂ ಇದಾಗದಿರ ಇರಲ್ಲ. ದಯವಿಟ್ಟು ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಒಬ್ಬೊಬ್ಬರು ಇದನ್ನು ನಮ್ಮ ಮಾಧ್ಯಮ ಮಿತ್ರರಿಗೆ ನಾನು ಹೇಳ್ತೀನಿ, ಇದನ್ನು ದೊಡ್ಡ ಮಟ್ಟದಲ್ಲಿ ನೀವು ಮಾಡಿ ಮಾಡಿ ಅವನಿಗೆ ಬುದ್ಧಿ ಕಲಿಸ್ಬೇಕು. ಈಗ ನಮ್ಮ ಸಿದ್ದರಾಮಣ್ಣವ್ರು ಇದ್ದಾರೆ, ಅವರು ಕೂಡ ಒಂದು ಪತ್ರ ಬರೀಬೇಕು. ಅವರೂ ಇದನ್ನು ಏನು ಮಾಡಬೇಕು, ಹೆಂಗೆ ಅವನು ಇಲ್ಲಿ ಹಿಡಲೇಬಾರ್ದು. ಇವತ್ತು ಅವನು ಸಣ್ಣ ಒಂದು ಹುಳ ಎತ್ಕೊಂಡಿದ್ದಾನೆ, ಅದು ದೊಡ್ಡ ಹುಳ ಆಗೋದು ಬೇಡ. ಅವನಾದಷ್ಟು ಈಗಲೇ ಚಿವಿಟಿ ಅವನ್ನ ಏನು ಮಾಡಬೇಕು ಅಂತ ಮಾಡಿದ್ರೆ ಚೆನ್ನಾಗಿರ್ತದೆ ಅಂತೇಳಿ ನಾನು ಸರ್ಕಾರಕ್ಕೆ ಮನವಿ ಮಾಡ್ಕೊತಾ ಇದ್ದೀನಿ. ನಮ್ಮ ಇವತ್ತು ಏನು ನಮ್ಮ ನರೇಂದ್ರ ಮೋದಿ ಏನೋ ಒಂದು ಬೇಜವಾಬ್ದಾರಿಯಿಂದ ಒಬ್ಬ ಆತನಿಗೆ ತೊಂದರೆ ಆಗಿದೆ. ಆ ತೊಂದರೆ ಆದಾಗ ಈಗ RSS ಅಲ್ಲಿ ಒಬ್ಬ ಕಾರ್ಯಕರ್ತ ಆತನಿಗೆ ತೊಂದರೆ ಆಗಿದೆ ಅಂತ ಈಗ ನಮ್ಮ ಪ್ರಧಾನಿಗಳು ಯಾವ ರೀತಿ ಮಾತಾಡಬೇಕು? ಸರ್ ಆಯಿತು, ಅದೇನೋ ಮಾಡೋಣ, ಯಾರು ಅವರು ಖಂಡಿಸೋಣ, ಅವನಿಗೆ ಒಂದು ಶಿಕ್ಷೆ ಆಗಬೇಕು ಅಂತ ಹೇಳಿಲ್ಲ. ಸಮಾಧಾನ ಮಾಡೋದು, ಅಲ್ಲಿಗೆ ಸಮಾಧಾನ ಮಾಡೋದಕ್ಕೆ ಒಂದು ಪ್ರಧಾನಿ ಆಗಿರೋದು ಇವರು. ಇವತ್ತು ನಮ್ಮಲ್ಲಿರೋ ಎಷ್ಟೋ ಜನ ನಮ್ಮ ಆತ್ಮೀಯರು, ನಮ್ಮ ಸ್ನೇಹಿತರು, ನಮ್ಮ ಅಣ್ಣತಮ್ಮಂದರು ಇವತ್ತು RSS ಹಿಂದೆ ಹೋಗ್ತಾ ಇದ್ದಾರೆ. ಇವತ್ತು ನಾ ಜಡ್ಜಿಗೆ ಇವತ್ತು ಏನೋ ಅನ್ಯಾಯ ಆಗಿದೆಯೋ ನಿಮಗೂ ನಾಳೆ ಆಗ್ತದೆ, ಹುಷಾರಾಗಿರ್ರಿ. ಇವತ್ತು ನೀವು ಹೋಗ್ತಾ ಇದ್ದೀರಾ, ಯಾರಿಂದೆ ಹೋಗ್ತಾ ಇದ್ದೀರಾ ಅಂತ ಇನ್ನೂ ನಿಮ್ಗೆ ಅರ್ಥ ಆಗ್ತಾ ಇಲ್ಲ. ನನ್ನ ಅಣ್ಣತಮ್ಮಂದ್ರಿಗೆ ಹೇಳ್ತೀನಿ, ಮೊನ್ನೆ ನೋಡಿದೆ ನಾನು, ಪ್ಯಾಂಟ್ಗಳು ಹಾಕ್ಕೊಂಡು ಕೋಲ್ಗಳು ಇಟ್ಕೊಂಡಿದ್ದೀರಾ. ಅಂಬೇಡ್ಕರ್ ಸಿದ್ಧಾಂತ ಏನಿದೆಯೋ ಆ ಸಿದ್ಧಾಂತ ಪಾಲನೆ ಮಾಡಿ. ಇವತ್ತು ಆ ಸಿದ್ಧಾಂತ ನೀವು ಬಿಟ್ಟು ಏನಾದರೂ ಹೋಗಿದ್ದೀರಂದರೆ ಇವತ್ತು ಏನು ಜಡ್ಜಿಗಾಗಿದೆಯೋ ಅದೇ ಗತಿ ನಿಮಗೂ ಬರ್ತದೆ ಅಂತ ಹೇಳೋಕೆ ನಾನು ಇಷ್ಟಪಡ್ತೀನಿ. ಇವತ್ತು ನೀವು RSS ಇಂದ ಹೋಗ್ತಾ ಇದ್ದೀರಾ, ಒಬ್ಬ ದಲಿತನಿಗೆ ಇವತ್ತು ಅನ್ಯಾಯ ಆಗಿದೆ ಅಂದಾಗ ನೀವೆಲ್ಲಿದ್ದೀರಾ? ನೀವು ಖಂಡಿಸ್ತಾ ಇದ್ದೀರಾ, ನೀವು ಅದರಲ್ಲಿದ್ದೀರಿ, ನೀವು ಹೇಳಬೇಕು ನಾವು ಇದ್ದೀವಿ ಸ್ವಾಮಿ ಇಲ್ಲಿ ನಿಮ್ಮ ಜೊತೆಲಿ, ಈ ಥರ ನೀವು ಮಾಡಬೇಡಿ ಅಂತ ಬುದ್ಧಿ ಹೇಳಬೇಕು. ಬುದ್ಧಿ ಹೇಳೋಕ್ಕಾಗದಿದ್ದ ಮೇಲೆ ನೀವು ಯಾಕಿದ್ದೀರಾ? ಬರೀ ಮಾತುಗಳಾಗ ಸಿದ್ಧಾಂತ ಹೇಳ್ತೀರಾ, ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳ್ತೀರಾ. ಅಂಬೇಡ್ಕರ್ ಸಿದ್ಧಾಂತ ಪಾಲನೆ ಮಾಡೋರು ನಿಕ್ಕರ್ ಹಾಕ್ಕೊಂಡು ದೊಣ್ಣೆ ಎತ್ಕೊಂಡು ಹೋಗಿದ್ದೀರಾ, ಎಲ್ಲಿಗೆ ಹೋಗಿದ್ದೀರಾ ಸ್ವಾಮಿ ನೀವು? ನಾನು ಅಣ್ಣ ತಮ್ಮಂದ್ರಿಗೆ ಹೇಳ್ತಾ ಇದ್ದೀನಿ, ಇವತ್ತು ಎಲ್ಲ ಹೋಗಿದ್ದೀರಲ್ಲ ಸ್ವಾಮಿ ನೀವು, ನೀವು ನೀವು ಕರೆಕ್ಟಾಗದೆ ಒಂದು ಅಂಬೇಡ್ಕರ್ ವಾದಿಗಳಾದರೆ ಇವತ್ತು ನೀವು ಖಂಡಿಸಬೇಕು. ಇವತ್ತು ಎಷ್ಟೋ ಜನಕ್ಕೆ ನೋವು ಆಗ್ತಾಯಿದೆ, ಒಬ್ಬ ನ್ಯಾಯಾಧೀಶನಿಗೆ ತೊಂದರೆ ಆಗ್ತಿದೆ ಅಂದಾಗ ಎಲ್ಲರೂ ನೋವು ಪಡ್ತಾ ಇದ್ದೀವಿ, ನಿಮಗೆ ಯಾಕಿಲ್ಲ? ಇವತ್ತು ನಿಮ್ಗೆ ಆಗಿದಲ್ಲ, ಅವ್ರಿಗಾಗೈತಲ್ಲ, ನಿಮ್ಗೆ ನಾಳೆ ನೋವು ಆಗ್ಬಿಡ್ತದೆ, ನಿಮಗೂ ಆಗ್ತದೆ ಆ ಮರ್ಯಾದೆ. ಅದನ್ನು ಆಗಬಾರ್ದು ಅನ್ನೋದಕ್ಕಿದ್ರೆ ನೀವು ಇದು ಹೋಗಿದ್ದೀರಲ್ಲ, ಈಗ ಏನು RSS ಈ ಸಂಘಟನೆಗಳಲ್ಲಿ ಇದ್ದೀರಲ್ಲ, ನಮ್ಮ ಆತ್ಮೀಯರು, ನಮ್ಮ ಅಣ್ಣತಮ್ಮಂದರು, ಅವ್ರು ಅರ್ಥ ಮಾಡ್ಕೋಬೇಕು. ಆದಷ್ಟು ಬೇಗ ಬಂದು ಅಂಬೇಡ್ಕರ್ ವಾದ, ಅಂಬೇಡ್ಕರ್ ಸಿದ್ಧಾಂತದಲ್ಲಿ ಬದುಕ್ರಿ. ಇವತ್ತು ನಾವೆಲ್ಲರೂ ಅಂಬೇಡ್ಕರ್ ಸಾಹೇಬರು ಏನಾದರೂ ಸಂವಿಧಾನ ಬರ್ದಿಲ್ಲ ಅಂದಿದ್ರೆ ಇವತ್ತು ನಮ್ಮ ಗತಿ ಏನಾಗ್ತಾ ಇತ್ತು ಅಂತ ಸ್ವಲ್ಪ ಆಲೋಚನೆ ಮಾಡಬೇಕು ನೀವೆಲ್ಲ.
ಆಲೋಚನೆ ಮಾಡಿ ಬದುಕಬೇಕು. ಇವತ್ತು ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಇವೆಲ್ಲ ಬಿಟ್ಟು ಬಹುಜನ ಸಮಾಜ ಪಾರ್ಟಿನ ಕಟ್ಟೋಣ, ಅಂಬೇಡ್ಕರ್ ಸಿದ್ಧಾಂತನ ಪಾಲನೆ ಮಾಡೋಣ. ಒಂದು ಒಳ್ಳೆ ರೀತಿಯಲ್ಲಿ ಹೋದಾಗ ಇಂಥ ಘಟನೆಗಳು ನಡೆಯಲ್ಲ. ನಾವೇನಾಗ್ತೀರಂದರೆ, ಇವತ್ತು ಯಾರೋ ಒಂದು ಏನೋ ಒಂದು ಎಣ್ಣೆನೋ ಒಂದು ಬಾಟ್ಲೋ ಕ್ವಾಟ್ರೋ ಕೊಡ್ತಾರೆ ಅಂತೇಳಿ ಇವತ್ತು ಎಷ್ಟೋ ಜನ ಓಟ್ಗಳು ಹಾಕಿ ಇವತ್ತು ಅವ್ರನ್ನ ಅಲ್ಲಿಗೆ ತಗೊಂಡೋಗಿ ಕುಡ್ರಿಸಿರೋದಕ್ಕೆ ಇವತ್ತು ನಮ್ಮ ಪರಿಸ್ಥಿತಿಗಳು ಹಿಂಗೆ ಆಗೈತೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು ಒಂದು ಓಟು ಹಕ್ಕನ್ನು ತಗೊಂಬರ್ಬೇಕಾದ್ರೆ ಎಷ್ಟೆಲ್ಲ ಕಷ್ಟಪಟ್ಟಿದ್ದಾರೆ. ಇವತ್ತು ಅವನು ಒಂದು ತೋಪಲ್ಲಿದ್ದರೆ, ಒಂದು ತೋಟದಲ್ಲಿದ್ದರೆ ಅವನು ಹುಡ್ಕೊಂಡು ಹೋಗ್ತಾರೆ. ಸುಮ್ಮನೆ ಹುಡ್ಕೊಂಬರಲ್ಲ ಸ್ವಾಮಿ. ಏನು ಕುಡ್ಕೊಂಬರ್ತಾರೆ ಗೊತ್ತಾ? ಅವ್ರು ಆವತ್ತು ಓಟಕ್ಕೆ ಕೊಟ್ಟಿಲ್ಲ ಅಂದಿದ್ರೆ ನಿಮ್ಮನ್ನು ಯಾವನು ಸಿಗ್ತಾರಿಲ್ಲ. ಇವತ್ತು ಓಟಕ್ಕೆ ಕೊಟ್ಟಿರೋದಕ್ಕೆ ನಿಮ್ಮನ್ನೆಲ್ಲರೂ ಹುಡುಕ್ತಾರೆ. ತಮಿಳ್ನಾಡಲ್ಲಿದ್ದರೆ ತಮಿಳ್ನಾಡಲ್ಲಿ ಒಂದು 10 ಓಟ್ಗಳವೆ, ನಡಿ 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 ಗಾಡಿ ಎತ್ಕೊಂಡು ಅಂತಾರೆ. ಇವೆಲ್ಲ ಮಾಡಿರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು ಒಂದು ಓಟಕ್ಕನ್ನು ಕಷ್ಟಪಟ್ಟು ಇವತ್ತು ತಂದಿದ್ದಕ್ಕೆ ಇವತ್ತು ನಿಮ್ಮನ್ನು ಹುಡುಕ್ತಾರೆ ಸ್ವಾಮಿ. ಇವತ್ತು ನಿಮ್ಮನ್ನು ಕೂಡ RSS ಅವರು ಬಾಪ ಬಾಪ ಅಂತ ಕರೆದವ್ರೆ ಅಂದರೆ ಇದೇ ಕಾರಣಕ್ಕೆ ಅವರು ಬ್ಯಾಳೆ ಬೇಯಿಸ್ಕೊಳೋದಕ್ಕೆ ನಿಮ್ಮನ್ನು ಕರ್ಕೊಂಡೋಗಿದ್ದಾರೆ. ದಯವಿಟ್ಟು ಅದನ್ನು ಬಿಟ್ಟು ಎಚ್ಚೆತ್ಕೊಂಡು ಬಹುಜನ ಸಮಾಜ ಪಾರ್ಟಿನ ಕಟ್ಟೋಣ, ಎಲ್ಲರೂ ಬನ್ನಿರಿ. ಇವತ್ತು ನನ್ನ ಮಾತು ಬೇರೆ, ಇವತ್ತು ಈ ಮಾತನ್ನು ನನಗೆ ಹೇಳೋದಕ್ಕೆ ಈ ಅವಕಾಶ ಸಿಕ್ತು.